ಹೇಳಿದೆ, still not communicate state central government. ಮೊನ್ನೆ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನ ಗೃಹ ಸಚಿವರನ್ನ ಭೇಟಿ ಮಾಡಿದ ಮೇಲೂ ಯಾವುದನ್ನು ಕ್ಲಿಯರ್ ಮಾಡಿಲ್ಲ. ಸೊ ಆ್ಯಸ್ ಸೂನ್ ಆ್ಯಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಷ್ಟೇ. ಬಟ್ ಹೊಸ ವರ್ಷ ಆಗಿರೋದ್ರಿಂದ, ಇಯರ್ ಎಂಡ್ ಆಗಿರೋದ್ರಿಂದ, ಸೊ ನಿನ್ನೆ ಬಿಟ್ಟು ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಚೆಕ್ ಮಾಡ್ತೀವಿ. ನಮ್ಮ ರೆವಿನ್ಯೂ ಇಲಾಖೆಯವರು ಕಂಟಿನ್ಯೂಸ್ ಆಗಿ ಟಚ್ಚಲ್ಲಿದ್ದಾರೆ. ಸೊ ಇವತ್ತು ನಾನು ಚೆಕ್ ಮಾಡ್ತೀನಿ. ರೆವಿನ್ಯೂ ಮಿನಿಸ್ಟ್ರು ಬರ್ತಾರೆ, ನೋಡೋಣ.
ಮತ್ತೆ ಪತ್ರ ಏನಾದ್ರು ಬರೀತೀರಾ ಹೇಗೆ ಸರ್ ಕೇಂದ್ರಕ್ಕೆ?
ಇವತ್ತು ಮಾಡಿ ನೋಡಿಬಿಟ್ಟು ಕೃಷ್ಣ ಬೈರೇಗೌಡರು ನಾನು ಮಾತಾಡಿ CM ಹತ್ರ ಮಾತಾಡ್ತೀವಿ ಇವತ್ತು.
ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಏನಾದರೂ ತಾರತಮ್ಯ ಮಾಡ್ತಿದೆ ಅನ್ಸುತ್ತಾ?
ಇಲ್ಲಿವರೆಗೆ ತಾರತಮ್ಯ ಮಾಡಿದ್ಮೇಲೆ ಕಡಿಮೆ ಮಾಡ್ತು ಜಾಸ್ತಿ ಮಾಡ್ತು ಅಂತ ಸೊ ಕ್ಲಿಯರೇ ಮಾಡ್ತಾ ಇಲ್ವಲ್ಲ. ಸೊ ಈ ರಾಷ್ಟ್ರದಲ್ಲಿ ಪ್ರಪ್ರಥಮವಾಗಿ ಮೆಮೊರಾಂಡಮ್ ಕೊಟ್ಟಿರೋರು ನಾವೇನೆ. ಬರಗಾಲದ ಅನೇಕ ರಾಜ್ಯಗಳು ಬರಗಾಲದಲ್ಲಿ ನಮಗಿಂತ ಹೆಚ್ಚು ಕಡಿಮೆ ಇದೆ. ಆದರೆ ನಾವು ಭಾಳ ಫಾಸ್ಟಾಗಿ ಎಲ್ಲ ಥರದ ಫಾರ್ಮ್ಯಾಲಿಟೀಸ್ನ, ರಿವ್ಯೂನ, ಸಬ್ ಕಮಿಟಿ ಮೀಟಿಂಗ್ನ ಸೊ ರಿಪೋರ್ಟ್ ತೊಗೊಂಡು ಸಬ್ಮಿಟ್ ಮಾಡಿದ್ದೀವಿ. ಕೇಂದ್ರದಿಂದನೂ ಸಹ ಭಾಳ ಕ್ವಿಕ್ಕಾಗಿ ಬಂದು ಕಮಿಟಿ ಇನ್ಸ್ಪೆಕ್ಷನ್ ಮಾಡಿ ಹೋಗಿದ್ದಾರೆ. ಅವರು ರಿಪೋರ್ಟ್ನ ಮಂತ್ರಿಗಳಿಗೆ ಸಬ್ಮಿಟ್ ಮಾಡಿದ್ದಾರೆ. ಸೊ ಇದೆಲ್ಲ ಆದಮೇಲೆ ಮಂತ್ರಿಗಳ ಲೆವೆಲಲ್ಲಿ high level committee meeting ಆಗಬೇಕಾಗಿದೆ. ಅದೊಂದು ಹಂತದಲ್ಲಿ ಪೆಂಡಿಂಗ್ ಮಾಡ್ಕೊಂಡಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ನೋಡೋಣ, ಇವತ್ತು ಚೆಕ್ ಮಾಡ್ತೀನಿ.
ಸರ್, ಆಂಜನೇಯರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅಂದರೆ ಈಗ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಸಿದ್ದರಾಮಯ್ಯವ್ರಿಗೆ ಆಹ್ವಾನ ಕೊಟ್ಟಿಲ್ಲ, ಅದಕ್ಕೆ ಅಲ್ಲಿರೋದು BJP Rama, ಇಲ್ಲಿರುವಂಥ ಸಿದ್ದರಾಮಯ್ಯ ಗುಡಿಯಲ್ಲಿರುವಂಥದ್ದು ನಮ್ಮ ರಾಮ ಇಲ್ಲಿದ್ದಾನೆ ಅಂತ.
ಹೌದು, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಕೊಡದೇ ಇದ್ದರೆ ಅದು ರಾಜಕಾರಣ ಮಾಡ್ದಂಗೆ ಆಗುತ್ತೆ. ಅವರು ರಾಜಕಾರಣ ಮಾಡೋದಕ್ಕೋಸ್ಕರನೇ ಒಂದೊಂದು ಚುನಾವಣೆಗೆ ಒಂದೊಂದು ಇಶ್ಯೂ ತೊಗೊಂಬರ್ತಾ ಇದ್ದಾರೆ. ರಾಮ ಮಂದಿರ ಎಲ್ರಿಗೂ ಸೇರಿದ್ದು, ಶ್ರೀರಾಮ ಅವರೊಬ್ಬರದಲ್ಲ, ಎಲ್ಲರೂ ಪೂಜೆ ಮಾಡ್ತಾರೆ ಶ್ರೀರಾಮನ. ಶ್ರೀರಾಮನ್ನ ಅವ್ರು ಎಷ್ಟು ಮಾಡ್ತಾರೋ ಗೊತ್ತಿಲ್ಲ, ನಾವು ಅವ್ರಿಗಿಂತ ಜಾಸ್ತಿನೇ ಶ್ರೀರಾಮನ ಭಕ್ತರು, ಕೃಷ್ಣನ ಭಕ್ತರು. ಬಟ್ ಅವರು ರಾಜಕೀಯಕ್ಕೆ ಉಪಯೋಗಿಸ್ಕೋತಾರೆ. ನಾವು ರಾಜಕಾರಣ ಮಾಡಲ್ಲ, ದೇವ್ರ ಮುಂದೆ ಇಟ್ಕೊಂಡು ಧರ್ಮ ಮುಂದೆ ಇಟ್ಕೊಂಡು ರಾಜಕಾರಣ ಮಾಡಲ್ಲ ನಮ್ಮ ಪಕ್ಷ. ಸೊ BJPಯವ್ರಿಗೆ ಕೆಲಸ ಓರಿಯೆಂಟೆಡ್ ಇಲ್ಲ, ಡೆವಲಪ್ಮೆಂಟ್ ಇಲ್ಲ, ಅವ್ರಿಗೆ ಯೋಜನೆ ಇಲ್ಲ, ಅವ್ರಿಗೆ ಬರೀ ಈ ರಾಜಕಾರಣಕ್ಕೆ ಉಪಯೋಗಿಸ್ಕೊತಾರೆ ಅಷ್ಟೇ.
ಸರ್, ಅನುದಾನ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಏನು ರೀಸನ್ ಕೊಡ್ತಾ ಇದೆ ಸರ್? ಯಾಕೆ ವಿಳಂಬ ಅಂತ?
ಏನು ರೀಸನೇ ಕೊಡಲ್ವಲ್ಲ ಅವ್ರು. ಮಾತಾಡಿದ್ರೆ ತಾನೇ, ಚರ್ಚೆ ಮಾಡಿದ್ರೆ ಏನಾದ್ರು ಅದಕ್ಕೆ ಕನ್ಕ್ಲೂಷನ್ ಬರುತ್ತೆ. ಚರ್ಚೆನೇ ಮಾಡಲ್ವಲ್ಲ ಅವರೇ. ಆಯಿತು, okay, I will consider it, I will clear it ಅಂತಾರೆ. So that's all.
Sir, ಹುಬ್ಬಳ್ಳಿಯಲ್ಲಿ 31 ವರ್ಷಗಳ ಬಳಿಕ ಈ ಹಿಂದೂ ಜನರನ್ನೆಲ್ಲ ಹುಡುಕಿ ಹುಡುಕಿ ಕೇಸ್ಗಳನ್ನು ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಚರ್ಚೆ ಶುರುವಾಗಿದೆ ಸರ್.
sir, Congress ಸರ್ಕಾರ
ಸಾಧ್ಯನೇ ಇಲ್ಲ. ನಮ್ಮಲ್ಲಿ ಲಾಸ್ಟ್ ಗೌರ್ಮೆಂಟ್ ಫಾರಮ್ ಆದಮೇಲೆ ಹಳೇ ಕೇಸಸ್ಗಳು ಅನಾವಶ್ಯಕವಾಗಿದ್ದವನ್ನ, ಪ್ರಪೋಸಲ್ ಪೆಂಡಿಂಗ್ ಇರೋವನ್ನ ಕ್ಲಿಯರ್ ಮಾಡ್ತಾಯಿದ್ದೀವಿ ವಿನ ಯಾವುದೇ ಒಬ್ಬರ ಮೇಲೆ ಒಂದು ಕೇಸನ್ನು ಹಾಕಿ ಅಂತ ಇಲ್ಲಿವರೆಗೆ ನಮ್ಮ ಗೌರ್ಮೆಂಟು ಸೊ ಅಥವಾ ನಮ್ಮ ಇಲಾಖೆ ಆ ಥರದ ಪ್ರೋಸೆಸ್ ಮಾಡಿಲ್ಲ. ಸುಮ್ಮನೆ ಅನಾವಶ್ಯಕವಾಗಿ ಚುನಾವಣೆ ಇಟ್ಕೊಂಡು ಹಬ್ಬಿಸ್ತಾರೆ. ಅವ್ರಿಗೆ ಏನಾಗುತ್ತೆ, ಬಂಡವಾಳ ಇಲ್ಲ. ಬಂಡವಾಳ ಮೀನ್ಸ್ ಅಂತಂದರೆ ಹಿಂದಿನ 5 ವರ್ಷದ ಪರ್ಫಾರ್ಮೆನ್ಸ್ ಇಲ್ಲ.
ಸೊ 60ಕ್ಕೆ ಬಂದಿದ್ದಾರೆ, ನಿಮಗೆ ಗೊತ್ತಿದೆ. ಅವ್ರು 100 150 ಗೆಲ್ತೀವಿ ಅಂತ ಪ್ರೈಮ್ ಮಿನಿಸ್ಟರ್ನ ದೇಶ ಎಲ್ಲ ರಾಜ್ಯ ಎಲ್ಲ ಸುತ್ತಿಸಿದ್ರು, ಭಾಳಷ್ಟು ಚುನಾವಣೆ ಪ್ರಕ್ರಿಯೆ ಮಾಡಿದ್ರು, ಆಗಲಿಲ್ಲ ಅವ್ರ ಕೈಲಿ. ಸೊ ಫೇಲ್ ಆಗಿದ್ದೀವಿ ಅಂತ ಗೊತ್ತಾಗಿದೆ. ಏನಕ್ಕೆ ಫೇಲ್ ಆಗಿದ್ದಾರೆ? 3 ಜನ ಮುಖ್ಯಮಂತ್ರಿ ಆದರು ಕಳೆದ 5 ವರ್ಷದಲ್ಲಿ. ಸೊ ಜನತಾದಳದವರು ಮಿಷನ್ 123 ಅಂತ ಹೇಳಿದರು. 123 ಬರಲಿಲ್ಲ ಸಿಂಗಲ್ ಗೌರ್ಮೆಂಟ್ ಅಂದರೆ ಏನಂತ ಹೇಳಿದರು ಗೊತ್ತಾ? ನೀವು ಹೇಳಲ್ಲ ಬಿಡು, ಡಿಸಾಲ್ವ್ ಮಾಡ್ತೀನಿ ಅಂತ ಹೇಳಿದರು. ಗೆಪ್ಗಿದೆಯಾ? ಹಾಂ, ನಾ ಏನಾರು ಸಿಂಗಲ್ ಗೌರ್ಮೆಂಟ್ ಬರದೇ ಇದ್ದರೆ ನಾನು ಡಿಸಾಲ್ವ್ ಮಾಡ್ತೀನಿ ಅಂತ ಹೇಳಿದರು ಜನತಾದಳದವರು. ಸೊ ಇವರು ನಾವೇ ಫಸ್ಟು, ನಮ್ಮ ಹುಡುಗ ಹೇಳ್ತಾನೆ ಪರವಾಗಿಲ್ಲ ಸುಮಾರು ಡಿಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರಲ್ವ ಬ್ರದರ್? ಸೊ ಇವರು ಅದೇ ಥರ 100 120 ನಾವೇ ಅಂತ ಹೇಳ್ತಿದ್ರು. ಈಗ 60ಕ್ಕೆ ಹೋದರು, 19ಕ್ಕೆ ಹೋದರು. ಅಲ್ಲಿಗೇನು ಪರ್ಫಾರ್ಮೆನ್ಸ್ ಇಲ್ಲ, ಅವ್ರ ಬಗ್ಗೆ ಜನ ಅವ್ರು ಕೊಟ್ಟಿರೋ ಭರವಸೆ ಬಗ್ಗೆ ವಿಶ್ವಾಸ ಇಲ್ಲ. ನಾವು 5 ಸಬ್.